ಮಾತೆತ್ತಿರೆ ಈ ಹುಬ್ಳಿನಲ್ಲಿ ಒಬ್ಬರು ಮಂತ್ರಿ ಇದ್ದಾರೆ, ಮಾನ್ಯ ಪ್ರೈಮ್ ಮಿನಿಸ್ಟರ್ ಜೊತೆ ಯಾವಾಗಲೂ ಇರ್ತಾರೆ, ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅವರೇನಾದರೂ ಯಾವುದಾದ್ರು ಯೋಜನೆಗಳ ತಂದಿರುವಂಥದ್ರ ಬಗ್ಗೆ ಯಾವತ್ತೂ ಮಾತಾಡಿರೋಂಥ ನಾನಂತೂ ನೋಡಿಲ್ಲ. ಅವರು ಕೊಡುವಂಥ ಹೇಳಿಕೆ ಸಿದ್ದರಾಮಯ್ಯನವ್ರು ಬೈಯೋದು, ಕಾಂಗ್ರೆಸ್ನವ್ರನ್ನ ಬೈಯೋದು, ಸೋನಿಯಾ ಗಾಂಧಿಯವ್ರನ್ನ ಬೈಯೋದು, ರಾಹುಲ್ ಗಾಂಧಿ ಬೈಯೋದು, ಬೆಂಕಿ ಹತ್ತಿಸೋದು, ಇದು ಬಿಟ್ಟರೆ ಏನೂ ಇಲ್ಲ. ಅವ್ರದ್ದೊಂದು ಕರ್ಮಕಾಂಡ ಇದೆ ಅನ್ನುವಂಥದ್ದು ಒಂದು ದಾಖಲೆಗಳ ಸಮಾಜ ಸಮೇತ ಮುಂದಿನ ದಿನಗಳಲ್ಲಿ ಮಾಧ್ಯಮಗೋಷ್ಠಿ ಮಾಡ್ತೀವಿ ನಾವು. ಹುಬ್ಬಳ್ಳಿನಲ್ಲಿ ರೈಲ್ವೆ ಸ್ಟೇಷನಿಂದ ಎರಡು ಕಿಲೋಮೀಟರ್ ದೂರಕ್ಕೆ, ಏರ್ಪೋರ್ಟಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ರೈಲ್ವೆ ಕ್ವಾರ್ಟರ್ಸ್ ಇದೆ. ಆ ರೈಲ್ವೆ ಕ್ವಾರ್ಟರ್ಸ್ ಸುಮಾರು ಹದಿಮೂರು ಎಕರೆ ಜಾಗದಲ್ಲಿದೆ. ಹದಿಮೂರು ಎಕರೆ ಜಾಗದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಿಯಮಗಳು ಏನು ಹೇಳ್ತವೆ ಅಂದರೆ, ಯಾವುದೇ ಸರ್ಕಾರಿ ಜಮೀನನ್ನು ಖಾಸಗಿಯವರಿಗೆ ಕೊಡಬೇಕಾದ್ರೆ maximum you can't give it for more than thirty years. That is the maximum limit. ಮೂವತ್ತು ವರ್ಷಗಳ ಅವಧಿಗೆ ಮಾತ್ರ ನೀವು ಕೊಡುವಂಥದ್ದಕ್ಕೆ ಅವಕಾಶ. ಇಲ್ಲಿ ಇವ್ರ ತಮ್ಮ ಭೋಪಾಲ್ ಜೋಶಿ ಅಂತ ಇವ್ರ ಕೈವಾಡ ಇದೆ ಅಂತ ಜನಗಳು ಮಾತಾಡ್ಕೊತಾವ್ರೆ. ಈ ಜಾಗ ಹದಿಮೂರು ಎಕರೆ ಜಾಗ, ಅಲ್ಲಿ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಶೆಡ್ಯೂಲ್ಡ್ ರೇಟ್ಸ್, ಸರ್ಕಾರದ ರೇಟ್ ಪ್ರಕಾರ ಸಾವಿರದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇದೆ. ಹನ್ನೆರಡು ಸಾವಿರದ ಐನೂರು ರೂಪಾಯಿ ಶೆಡ್ಯೂಲ್ಡ್ ರೇಟ್ ಪ್ರಕಾರ, ಗೌರ್ಮೆಂಟ್ ರೇಟ್ ಪ್ರಕಾರ ಒಂದು ಎಕರೆಗೆ ಐವತ್ತೆರಡು ಪಾಯಿಂಟ್ ಎರಡು ಕೋಟಿ ಆಗುತ್ತೆ. ಹದಿಮೂರು ಎಕರೆಗೆ ಆರುನೂರ ಎಂಬತ್ತು ಕೋಟಿ ಆಗುತ್ತೆ. ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಾವಿರದ ಮುನ್ನೂರ ಐವತ್ತೊಂಬತ್ತು ಕೋಟಿ ಆಗುತ್ತೆ. ಆದರೆ ಇವರು ಖಾಸಗಿಯವನಿಗೆ ತೊಂಬತ್ತೊಂಬತ್ತು ವರ್ಷಕ್ಕೆ ಕೊಟ್ಟವ್ರೆ. ತೊಂಬತ್ತೊಂಬತ್ತು ವರ್ಷಕ್ಕೆ ಯಾರು ಬದುಕಿರ್ತಾರೋ, ಯಾರು ಸಾಯ್ತಾರೋ, ಯಾರು ಇಲ್ವೋ ಗೊತ್ತಿಲ್ಲ. ಅವ್ರ ಮನೇಲೇ ಮೂರ್ನಾಲ್ಕು ಜನ್ರೇಷನ್ ಹೊರಟಾಗಿರುತ್ತೆ. ಎಷ್ಟು ಕೊಟ್ಟವ್ರೆ? ಬರೀ ಎಂಬತ್ತ ಒಂದು ಕೋಟಿ ಕೊಟ್ಟವ್ರೆ. ಎಂಬತ್ತೊಂದು ಕೋಟಿ ಲೀಸು, ತೊಂಬತ್ತೊಂಬತ್ತು ವರ್ಷ, ಹದಿಮೂರು ಎಕರೆ, art of the land, railway ಸ್ವತ್ತು, ರೈಲ್ವೆ ಸ್ವತ್ತನ್ನು ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿಯವರು ದಯಮಾಡಿ ಸ್ಪಷ್ಟೀಕರಣ ಕೊಡಿ ಅಂತ ನಮ್ಮ ರಾಜ್ಯದ ಉಸ್ತುವಾರಿ ಸುರ್ಜೇವಾಲ ಅವರು ನೆನ್ನೆ ಆಗ್ರಹ ಮಾಡಿದ್ದಾರೆ.
ರೈಲ್ವೆ ಮಿನಿಸ್ಟರ್ ವೈಷ್ಣವ ಯಾರೋ ಇದ್ದಾರಲ್ಲ, ಅವರು ಉತ್ತರ ಕೊಡಬೇಕು. ರಾಜ್ಯಕ್ಕೀಗ ಪದೇ ಪದೇ ಬರ್ತಾ ಇದ್ದಾರೆ ವಿಶ್ವಗುರುಗಳು, ಅವರು ಉತ್ತರ ಕೊಡಬೇಕು ಅಂತ ನಾವು ಬಯಸ್ತೀವಿ. We demand answer from these people. ಇದು ಅಗಲ ದರೋಡೆ. ಇದೇ ರೀತಿ Bengaluru five star hotel Ashoka hotel ಸರ್ಕಾರದ ವ್ಯಾಪ್ತಿ ತಗೊಂಡು ತೊಂಬತ್ತೊಂಬತ್ತು ವರ್ಷಕ್ಕೆ ಮೂವತ್ತ್ಮೂರು ಕೋಟಿ ಕೊಟ್ಟವ್ರೆ. ಮೂವತ್ತ್ಮೂರು ಕೋಟಿ ಲೀಸ್ ಅಮೌಂಟ್ ಅಷ್ಟೇ, ತೊಂಬತ್ತ ಒಂಬತ್ತು ವರ್ಷಕ್ಕೆ. ನಮಗೆ ಹೇಳಿದರೆ ನಾನು ರಾಮಣ್ಣವರ ಸೇರ್ಕೊಂಡು ಸಾಲ ಗೀಲ ಮಾಡ್ಕೊಂಡು ಐವತ್ತು ಕೋಟಿ ಅದು ಕೊಟ್ಬಿಡ್ತಿದ್ದೋ. ತೊಂಬತ್ತೊಂಬತ್ತು ವರ್ಷ ಹುಡುಗಾಟನೆ, ಐವತ್ತು ಕೋಟಿಗಾದ್ರು ತಗೋತಿದ್ರು.
ಒಬ್ಬೊಬ್ರು ಒಂದೊಂದು ಕೋಟಿ ಹಾಕ್ಬಿಟ್ಟು.
ಹಾಂ, ಏನಾದರೂ ಮಾಡಿ ಏನೋ ಅಲ್ಲಿ ಇಲ್ಲಿ ಮೂವತ್ತ್ಮೂರು ಕೋಟಿಗೆ ಸ್ಟಾರ್ ಹೋಟ್ಲು, ಮೂರು ಎಕರೆ ಇರುವಂಥ ಜಾಗ, ಹೋಟೆಲ್ ಅಶೋಕ ಬೆಂಗಳೂರಲ್ಲಿ. ನೋಡಿ ಸ್ವಾಮಿ, ಇವ್ರದ್ದು ಬಿ ಜೆ ಪಿಯವ್ರ ಕತೆ. ಆ ಬಿ ಜೆ ಪಿಯವ್ರ ಕತೆ.